ಕಿಂ ಸ್ವಲ್ಪ ತಪಸಾಂ ನೃಣಾಮರ್ಚಾಯಾಂ ದೇವಚಕ್ಷುಷಾಂ ದರ್ಶನ ಸ್ಪರ್ಶನ ಪ್ರಶ್ನ ಪ್ರಕ್ವ ಪಾದಾರ್ಚನಾದಿಕಂ ನಹ್ಯಂ ಮಯಾನಿ ತೀರ್ಥಾನಿ ನ ದೇವಾಹ ಮೃಚ್ಛಿಲಾಮಯಃ ತೇ ಪುನಂತ್ಯುರುಕಾಲೇನ ದರ್ಶನಾದೇವ ಸಾಧವಃ. ಇದು ಪ್ರಸಿದ್ಧವಾದ ಶ್ಲೋಕ, ಕೃಷ್ಣ ಆಡಿದ ಶ್ಲೋಕ. ಎರಡು ಸಲ ಬಂದಿದೆ ಇದು ದಶಮಸ್ಕಂಧದಲ್ಲೇನೆ. ಕೃಷ್ಣನೇ ಮತ್ತೊಮ್ಮೆ ಹೇಳ್ತಾ ಇದ್ದಾನೆ ಆ ಜ್ಞಾನಿಗಳನ್ನು ಕುರಿತು. ಏನಿದರ ಅರ್ಥ? ಇದರ ಬಗ್ಗೆ ಶ್ರೀಮದಾಚಾರ್ಯರು ಬಹಳ ವಿಸ್ತಾರವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ನಾವು ತಿಳಿಯುವುದು ಬಹಳ ಅಗತ್ಯವಾಗಿದೆ ಭಾಗವತ ತಾತ್ಪರ್ಯದಲ್ಲಿ. ನಹ್ಯಮ್ಮಯಾನಿ ತೀರ್ಥಾನಿ ನ ದೇವಾಹ ಮೃಚ್ಛಿಲಾಮಯಾಃ ತೇ ಪುನಂತ್ಯುರುಕಾಲೇನ ದರ್ಶನಾದೇವ ಸಾಧವಃ. ನಾವೇನು ತಿಳಿತೇವೆ? ಈಗ ದಿವಸ ನದಿ ಸ್ನಾನ ಮಾಡ್ತೇವೆ, ಕನ್ಯಾಗತದಲ್ಲಿ ಇನ್ನೂ ವಿಶೇಷವಾದ ಭಕ್ತಿಯಿಂದ ಮಾಡ್ತೇವೆ. ಈ ಹರಿಯುವಂತಹ ಜಡವಾದ ನೀರೇ ಇದು ತೀರ್ಥ, ಇದೇ ಕೃಷ್ಣಾ ನದಿ, ಇದರೊಳಗೆ ಮುಳುಗಿದ್ರೇನೆ ನಮಗೆ ಪಾವಿತ್ರ್ಯ ಅಂತ ನಾವು ತಿಳಿದ್ರೆ ಅದು ಶುದ್ಧ ತಪ್ಪು. ಕೃಷ್ಣ ಬೈತಾನೆ ಮುಂದಿನ ಶ್ಲೋಕದೊಳಗೆ, ಸಯೇವ ಗೋಖರಹ, ಕತ್ತಿ ಅಂತ ಬೈತಾನೆ ಅವರನ್ನು. ಯಾರು ಹಾಗೆ ತಿಳ್ಕೋತಾರೆ, ನಾವು ಬೈಬಾರದು, ಸಿಟಿಗೆ ಬರ್ತೀರಿ ನೀವು. ಕೃಷ್ಣ ಬೈತಾನೆ, ಖರ ಅಂದರೆ ಕತ್ತೆ, ಸಯೇವ ಗೋಖರಹ, ಭೂಮಿಯೊಳಗಿರುವ ದೊಡ್ಡ ಕತ್ತೆ ಅಂದರೆ ಅದೇ. ಯಾವ ಯಾವ ವ್ಯಕ್ತಿ ಈ ನೀರೇ ತೀರ್ಥ, ಇದರೊಳಗೆ ಮುಳುಗಿದ್ರೇನೆ ನನ್ನ ಉದ್ಧಾರ ಅಂತ ತಿಳಿದುಕೊಂಡು ಮುಳುಗುತ್ತಾನೋ ಅವನೊಂದು ದೊಡ್ಡ ಕತ್ತೆ ಇದ್ದ ಹಾಗೆ. ಕಲ್ಲಿನ ಮಣ್ಣಿನ ಪ್ರತಿಮೆಗಳನ್ನೇ ದೇವರು ಅಂತ ಯಾರು ತಿಳಿತಾನೋ ಅವನೂ ಒಂದು ದೊಡ್ಡ ಕತ್ತಿನೇ. ನಹ್ಯಮ್ಮಯಾನಿ ತೀರ್ಥಾನಿ ನ ದೇವಾಹ ಮೃಚ್ಛಿಲಾಮಯ. ಹಾಗಾದರೆ ಏನು ತಿಳಿಯಬೇಕು? ಆ ತೀರ್ಥದಲ್ಲಿ ದೇವತೆಗಳಿದ್ದಾರೆ, ಆ ಮಣ್ಣಿನ ಪ್ರತಿಮೆಯೊಳಗೆ ದೇವತೆಗಳು ಸನ್ನಿಹಿತರಾಗಿದ್ದಾರೆ. ಕಲ್ಲಿನ ಪ್ರತಿಮೆಯಲ್ಲಿ ದೇವತೆಗಳು ತಮ್ಮ ಅದ್ಭುತವಾದ ಪರಮಾತ್ಮನಿಂದ ದತ್ತವಾದ ಶಕ್ತಿಯಿಂದ ಒಳಗೆ ಸನ್ನಿಹಿತರಾಗಿರ್ತಾರೆ. ಅವರು ನಮ್ಮ ಉದ್ಧಾರ ಮಾಡ್ತಾರೆ ಅಂತ ತಿಳಿಯಬೇಕೇ ಹೊರತು ಈ ನೀರು, ಈ ಮಣ್ಣಿನ ಪ್ರತಿಮೆ, ಈ ಕಲ್ಲು ಪಂಚಲೋಹಗಳ ಪ್ರತಿಮೆ, ಇವುಗಳು ನಮ್ಮನ್ನು ಉದ್ಧಾರ ಮಾಡ್ತವೆ ಅಂತ ಸರ್ವಥಾ ತಿಳಿಯಬಾರದು. ಸರಿ ಆಗಲಿ, ಹಾಗಾದರೆ ಒಳಗಿರುವಂತಹ ದೇವತೆಗಳಿಂದ, ಒಳಗಿರುವಂತಹ ಭಗವಂತನ ಸನ್ನಿಧಾನಗಳಿಂದಲೇ ನಾವು ಅನುಗ್ರಹವನ್ನು ಪಡೆದುಕೊಳ್ತೇವೆ ಅಂದರೆ ಅವುಗಳೂ ಕೂಡ ತೇ ಪುನಂತ್ಯುರುಕಾಲೇನ, ಶೀಘ್ರದಲ್ಲಿ ನಮಗೆ ಉದ್ಧಾರ ಮಾಡುವುದಿಲ್ಲ, ಸ್ವಲ್ಪ ವಿಳಂಬ ಮಾಡಿ ಉದ್ಧಾರ ಮಾಡ್ತದೆ. ಉದ್ಧಾರವಾಗೋದು ನಿಶ್ಚಿತ, ಆದರೆ ನೇರವಾಗಿ ಉದ್ಧಾರ ಅವುಗಳಿಂದಲ್ಲ. ಯಾಕೆ? ಅದಕ್ಕೆ ಶ್ರೀಮದಾಚಾರ್ಯರು ಕಾರಣ ಕೊಡ್ತಾರೆ. ಅಮ್ಮಯಾದ್ಯಭಿಮಾನಿನೋಪಿ ದೇವಾಹ ಉರುಕಾಲೇನೈವ ಪುನಂತಿ ಗುರೂಪದೇಶಂ ಪ್ರಾಪಯಿತ್ವಾ. ತೀರ್ಥಸ್ನಾನಗಳಿಂದ ನಮ್ಮ ಉದ್ಧಾರವಾಗುವ ಬಗೆ ಹೇಗೆ, ಇದನ್ನು ಸ್ಪಷ್ಟವಾಗಿ ತಿಳಿಯಬೇಕು. ತೀರ್ಥಸ್ನಾನಗಳಿಂದ ನಮ್ಮ ಉದ್ಧಾರವಾಗುವ ಬಗೆ ಹೇಗೆ? ತೀರ್ಥಸ್ನಾನವನ್ನು ನಾವು ಮಾಡೋದರಿಂದ ನಮಗೆ ಪುಣ್ಯ ಬರ್ತದೆ ಅಷ್ಟೇ. ಮಾಡಿದ ಅನೇಕ ಪಾಪಗಳನ್ನು ನೀರಲ್ಲ, ನೀರಿನೊಳಗಿರುವ ದೇವತೆಗಳು ಕಳೀತಾರೆ. ನೀರಿನೊಳಗಿರುವಂತಹ ದೇವತೆಗಳು ಮಾಡಿದ ಪಾಪಗಳನ್ನೆಲ್ಲ ಸ್ವಚ್ಛ ಮಾಡ್ತಾರೆ, ಪುಣ್ಯ ಕೊಡ್ತಾರೆ. ಆ ಪುಣ್ಯದ ಪ್ರಭಾವದಿಂದ ಗುರುಗಳ ಸಮಾಗಮ ನಮಗಾಗತ್ತೆ ಅಷ್ಟೇ. ಗುರುಗಳ ಸಮಾಗಮವಾಗೋದರಿಂದ ಎಷ್ಟೋ ದಿವಸ ಅವರ ಸೇವೆಯನ್ನು ಮಾಡಿದಾಗ ಅವರಿಂದ ಉಪದೇಶ ಲಬ್ಧವಾಗ್ತದೆ. ಆ ಉಪದೇಶದಿಂದ ಜ್ಞಾನ ಬರ್ತದೆ, ಜ್ಞಾನದಿಂದ ಉದ್ಧಾರ. ಉದ್ಧಾರವಾಗುವುದು ಜ್ಞಾನದಿಂದಲೇ. ಜ್ಞಾನವಿಲ್ಲದೆ ಮೋಕ್ಷ ಇಲ್ಲ. ಜ್ಞಾನೇನೈವ ಪರಂಪದಂ. ಜ್ಞಾನದಿಂದಲೇ ಉದ್ಧಾರ, ಜ್ಞಾನದಿಂದಲೇ ಮೋಕ್ಷ, ಜ್ಞಾನದಿಂದಲೇ ಸದ್ಗತಿ, ಇದರೊಳಗೇನೂ ಸಂದೇಹವಿಲ್ಲ. ಹಾಗಾದರೆ ಜ್ಞಾನ ಬರೋದು ಹೇಗೆ? ಗುರುಗಳ ಉಪದೇಶದಿಂದ. ಗುರುಗಳ ಉಪದೇಶ ಮಾಡೋದು ಹೇಗೆ? ಗುರುಗಳ ಸಮಾಗಮವಾದಾಗ. ಅವರ ಸಮಾಗಮ ಹೇಗಾಗ್ತದೆ? ಪುಣ್ಯ ಇದ್ದಾಗ ಆಗ್ತದೆ, ಇಲ್ಲದೇ ಇದ್ರೆ ಆಗುವುದಿಲ್ಲ. ಅನೇಕ ಪಾಪಗಳು ನಮಗೆ ಅಡ್ಡಿಯಾಗಿದ್ದರೆ ನಮಗೆ ಗುರುಗಳ ಸಮಾಗಮ ಆಗೋದಿಲ್ಲ. ಭಾರೀ ತತ್ವೋಪದೇಶ ಮಾಡುವ ಸಾಮರ್ಥ್ಯ ಇದ್ದ ಗುರುಗಳು ಜಗತ್ತಿನೊಳಗಿರ್ತಾರೆ, ಆದರೆ ನಮಗವರ ಸಮಾಗಮ ಆಗೋದಿಲ್ಲ. ಯಾಕೆ? ಅಷ್ಟು ಪಾಪಗಳು ನಮಗೆ ಅಡ್ಡಿಯಾಗಿವೆ. ಅವರ ಭೇಟಿ ಮಾಡಿಸಿಕೊಡದೇ ಇದ್ದ ಹಾಗೆ ಮಾಡ್ತವೆ. ಭೇಟಿಯಾದರೂ ಹರಟೆ ಹೊಡೆದು ಚಾಷ್ಟಿ ಮಾಡಿ ಭಾಳ ಅಂದರೆ ಅವ್ರನ್ನೇ ಬೈದು ಬರೋ ಹಾಗೆ ಬುದ್ಧಿ ಕೊಡ್ತದೆ ಹೊರತು ಉಪದೇಶ ಪಡೆದುಕೊಂಡು ನಮ್ಮ ಉದ್ಧಾರ ಮಾಡಿಕೊಳ್ಳಬೇಕು ಅನ್ನೋ ಬುದ್ಧಿ ನಮಗೆ ಬರೋದಿಲ್ಲ. ಅಷ್ಟು ಪಾಪಗಳು ನಮ್ಮಲ್ಲಿ ತುಂಬಿಕೊಂಡಿರ್ತವೆ. ಆ ಪಾಪಗಳು ಹೋಗಬೇಕು, ಪುಣ್ಯಗಳು ಬರಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಸ್ನಾನ, ಈ ಮಣ್ಣಿನ ಅಥವಾ ಕಲ್ಲಿನ ಪ್ರತಿಮೆಗಳಲ್ಲಿರುವ ಪರಮಾತ್ಮನ ಪೂಜೆ, ಅದಕ್ಕೋಸ್ಕರವಾಗಿ ದಾನ, ಅದಕ್ಕಾಗಿ ತೀರ್ಥಯಾತ್ರೆ, ಅದಕ್ಕಾಗಿ ಎಲ್ಲ ವಿಧವಾದಂತಹ ಯಜ್ಞಯಾಗಾದಿಗಳು, ಇವುಗಳೆಲ್ಲ ಮಾಡೋದರಿಂದ ಪಾಪಗಳನ್ನು ಕಳೆದುಕೊಂಡು ಪುಣ್ಯವನ್ನು ನಾವು ಸಂಪಾದನೆ ಮಾಡಿ ಗುರುಗಳ ಸಮಾಗಮವನ್ನು ಮಾಡಿಕೊಳ್ಳಬೇಕು. ಈ ಸೂರ್ಯಗ್ರಹಣದಲ್ಲಿ ಇಷ್ಟೆಲ್ಲ ಜನ ಸ್ನಾನ ಮಾಡ್ತಾ ಇರೋದು ಅದಕ್ಕಾಗೇನೆ. ಅದಕ್ಕೆ ಕೃಷ್ಣ ಪರಮಾತ್ಮ ಆಡಿದ ಮಾತಿಗೆ ಶ್ರೀಮದಾಚಾರ್ಯರು ಅಭಿಪ್ರಾಯ ಹೇಳಿದರು, ತೇ ಪುನಂತ್ಯುರುಕಾಲೇನ, ಬಹಳ ತಡ ಮಾಡಿ ಅವುಗಳು ನಮಗೆ ಉದ್ಧಾರ ಮಾಡ್ತವೆ ತೀರ್ಥಾಭಿಮಾನಿ ದೇವತೆಗಳು. ಇದರರ್ಥ ಅವುಗಳು ನೇರವಾಗಿ ನಮ್ಮನ್ನು ಉದ್ಧಾರ ಮಾಡುವುದಿಲ್ಲ, ಗುರುಗಳ ಸಮಾಗಮ ಮಾಡಿಸಿ ಉಪದೇಶ ಕೊಡಿಸಿ ಆಮೇಲೆ ಉದ್ಧಾರ ಮಾಡೋದು. ಗುರುಗಳು ಹಾಗಲ್ಲ, ದರ್ಶನಾದೇವ ಸಾಧವ, ಗುರುಗಳ ಸಮಾಗಮವಾದ ತತ್ಕ್ಷಣ ಉಪದೇಶ, ಉಪದೇಶದಿಂದ ಉದ್ಧಾರ ಅನ್ನೋದಕ್ಕಾಗಿ ಗುರುಗಳ ಸಮಾಗಮ ಇದು ಬಹಳ ಶ್ರೇಷ್ಠವಾದದ್ದು. ಆದ್ದರಿಂದ ತಮ್ಮಂತಹ ಜ್ಞಾನಿಗಳ ಸಮಾಗಮವಾದದ್ದು ಬಹಳ ದೊಡ್ಡ ಪುಣ್ಯಕರವಾದದ್ದು, ಉದ್ಧಾರಕರವಾದದ್ದು. ಇಲ್ಲಿರುವಂತಹ ಸಜ್ಜನರಿಗೆಲ್ಲ ಉದ್ಧಾರ ಮಾಡುವುದಕ್ಕೆ ನೀವು ಬಂದಿದ್ದೀರಿ ಎಂಬುದಾಗಿ ಹೇಳ್ತಾರೆ. ಇದನ್ನು ಬಹಳ ಸರಿಯಾಗಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕು ಈ ತತ್ವವನ್ನು.
ನೀವು ಮನೆಯೊಳಗೆ ಸ್ನಾನ ಮಾಡಿರಿ, ಗಂಗಾ ಗಂಗಾ ಸ್ಮರಣ ಮಾಡ್ತಾ ನಿತ್ಯದಲ್ಲಿ ಮನೆಯೊಳಗೆ ಸ್ನಾನ ಮಾಡಬಹುದು, ಅಥವಾ ನದಿಗೆ ಹೋಗಿ ಸ್ನಾನ ಮಾಡಬಹುದು, ಬಾವಿಯೊಳಗೆ ಸ್ನಾನ ಮಾಡಬಹುದು. ಎಲ್ಲಿ ಸ್ನಾನ ಮಾಡಲಿ, ಎಲ್ಲೇ ದಾನ ಧರ್ಮ ಮಾಡಲಿ, ಎಲ್ಲೇ ಯಾವುದೇ ಪ್ರತಿಮೆಗಳಿಗೆ ತಲೆಬಾಗಲಿ, ಇದು ಭಾರೀ ಜಾಗರೂಕವಾಗಿರತಕ್ಕಂತಹ ಅನುಸಂಧಾನ. ಇದು ಬರಲೇಬೇಕು. ನಿತ್ಯ ರಾಮದೇವರ ದರ್ಶನ ಮಾಡ್ತೀರಿ. ಈ ಪಂಚಲೋಹ ಪ್ರತಿಮೆಯೇ ರಾಮದೇವರು ಅಂತ ತಿಳಿಯಬೇಡ್ರಿ. ಅನಂತ ಶಕ್ತಿಯಾದ ಭಗವಂತ ಆ ಪಂಚಲೋಹ ಪ್ರತಿಮೆಯೊಳಗೆ ಸನ್ನಿಹಿತನಾಗಿದ್ದಾನೆ, ಅನಂತ ರೂಪಗಳಿಂದ ಸನ್ನಿಹಿತನಾಗಿದ್ದಾನೆ, ಅನಂತ ಶಕ್ತಿಯಾಗಿ ಸನ್ನಿಹಿತನಾಗಿದ್ದಾನೆ, ಅನಂತ ಗುಣಪೂರ್ಣನಾಗಿ ಸನ್ನಿಹಿತನಾಗಿದ್ದಾನೆ. ಆದರೆ ಪ್ರತಿಮೆಯೇ ದೇವರಲ್ಲ, ಪ್ರತಿಮೆಯಲ್ಲಿ ದೇವರು ಸನ್ನಿಹಿತನಾಗಿದ್ದಾನೆ ಅಂತ ತಿಳಿಯಬೇಕು. ಅಂದಾಗ ಮಾತ್ರ ಉದ್ಧಾರ ಅಂತ ಹೇಳ್ತಾರೆ. ಪ್ರಾಕೃತೈರ್ ದೃಶ್ಯಮಾನಂತು ನದ್ರವಂ ತೀರ್ಥ ಮುಚ್ಯತೆ ದೇವಾಶ್ಚನ ಶಿಲಾಮಾತ್ರಾಃ ಕಿಂತು ತತ್ರ ಅಂತರಾಸ್ಥಿತಾಃ ಗುರೂಪದೇಶಂತು ವಿನಾ ನತೇ ದೃಶ್ಯಾಃ ಕಥಂಚನ ನ ಜ್ಞಾಯತೆ ಚ ತದ್ರೂಪಂ ಅನ್ಯಥಾ ಜ್ಞಾನಿನಾಂಚತೆ ಕೋಪಾತ್ ಶಾಪಂ ಪ್ರಯಚ್ಛಂತಿ ತಸ್ಮಾತ್ ಗುರುಮುಪವ್ರಜೇತ್ ತಸ್ಮಾತ್ ತೀರ್ಥಾನಿ ದೇವಾಶ್ಚ ನಿತ್ಯಂ ವಿದ್ವತ್ಸು ಸಂಸ್ಥಿತಾಃ ಇತಿ ಗಾರುಡೇ. ಗರುಡ ಪುರಾಣದ ವಚನ ಕೊಟ್ಟು ಆಚಾರ್ಯರು ಸಮರ್ಥನೆ ಮಾಡ್ತಾರೆ. ಗರುಡ ಪುರಾಣ ಅಂದ್ರೆ ಸಾಮಾನ್ಯ ಅಂತ ತಿಳ್ಕೊಂಡಾರೆ ಕೆಲವರೆಲ್ಲ ಉಳಿದ ಹೊತ್ತಿಗೆ ಕೇಳೇಬಾರ್ದು ಅಂತ ತಿಳ್ಕೊಂಡಾರೆ. ಏನಂತ ತಿಳ್ಕೊಂಡಿರಿ ಗರುಡ ಪುರಾಣ ಅಂದರೆ? ಬಹಳ ಮಹತ್ವದ್ದು. ಶ್ರೀಮದಾಚಾರ್ಯರು ಮೇಲಿಂದ ಮೇಲೆ ಉದಾಹರಣೆ ಮಾಡ್ತಾರೆ. ಆ ಗರುಡ ಪುರಾಣದಲ್ಲಿ ಬರುವಂತಹ ವಚನ ಇದು. ಏನು ಹೇಳುತ್ತದೆ? ಕೋಪಾತ್ ಶಾಪಂ ಪ್ರಯಚ್ಛಂತಿ. ಇದನ್ನು ತಿಳಿದುಕೊಳ್ಳದೆ ಗುರುಗಳ ಅನುಗ್ರಹ ಪಡೆದು, ಅವರು ಉಪದೇಶ ಪಡೆದು, ಈ ತೀರ್ಥಾಭಿಮಾನಿ ದೇವತೆಗಳ ಮಹತ್ವ ಏನು ಅನ್ನೋದನ್ನು ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಹೋಗಿ ಪಟಪಟ ಅಂತ ಸ್ನಾನ ಮಾಡಿ ಕಾಗೆ ಮುಳುಗಿದ ಹಾಗೆ ಮುಳುಗಿ ಬಂದರೆ ಪುಣ್ಯ ಬರೋದಿಲ್ಲ. ಇಷ್ಟೇ ಅಲ್ಲ, ಕೋಪಾತ್ ಶಾಪಂ ಪ್ರಯಚ್ಛಂತಿ. ಶ್ರೀಮದಾಚಾರ್ಯರ ಮಾತು. ಆ ತೀರ್ಥಾಭಿಮಾನಿ ದೇವತೆಗಳು ಏನಂತ ತಿಳ್ಕೊಂಡು, ಯೋ ಮಗನೇ, ನಾನ್ಯಾರು ಅಂತ ಗೊತ್ತಿಲ್ಲ, ನನ್ನ ಮಹಿಮೆ ಗೊತ್ತಿಲ್ಲ, ಬಂದು ಒದ್ದು ಹೋಗ್ತೀಯಾ ಬರೀ ಅಂತ ಹೇಳಿ ಶಾಪ ಕೊಡ್ತಾರಂತೆ. ಅವರ ಮಹಿಮೆಯನ್ನು ಚೆನ್ನಾಗಿ ತಿಳಿದು, ಭಗವಂತನ ಸನ್ನಿಧಾನವನ್ನು ತಿಳಿದು ಶ್ರದ್ಧೆಯಿಂದ ಮುಳುಗಿದರೆ ಆಗ ಅವಶ್ಯವಾಗಿ ತೊಡೆ ಮೇಲೆ ಕರ್ಕೊಂಡು ಹಾಗೆ ಕರೆದುಕೊಂಡು ತಲೆ ಮೇಲೆ ಕೈ ಆಡಿಸಿ ಅನುಗ್ರಹ ಮಾಡಿ ಪಾಪಗಳನ್ನು ಕಳೆದು ಕಳಿಸ್ತಾರೆ, ಇಲ್ಲದೇ ಇದ್ದರೆ ಶಾಪ ಕೊಡ್ತಾರೆ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ನಾಗ್ನಿರ್ನ ಸೂರ್ಯೋ ನ ತು ಚಂದ್ರ ತಾರಕಂ ನ ಭೂರ್ಜಲಂ ಖಂ ಶ್ವಸನೋಥವಾ ಮನಃ ಉಪಾಸಿತಾ ಭೇದ ಕೃತೋ ಹರಂತ್ಯಘಂ ವಿಪಶ್ಚಿತೋ ಘ್ನಂತಿ ಮುಹೂರ್ತ ಸೇವಯಾ. ಅಗ್ನಿಯಲ್ಲಿ, ಸೂರ್ಯನಲ್ಲಿ, ಚಂದ್ರನಲ್ಲಿ, ನಕ್ಷತ್ರಗಳಲ್ಲಿ, ಭೂಮಿಯಲ್ಲಿ, ನೀರಿನಲ್ಲಿ, ಆಕಾಶದೊಳಗೆ, ಗಾಳಿಯೊಳಗೆ, ಮನಸ್ಸಿನೊಳಗೆ ನಾನಾ ವಿಧವಾದಂತಹ ಪ್ರತೀಕಗಳಲ್ಲಿ ಬೇರೆ ಬೇರೆ ದೇವತೆಗಳ ಪರಮಾತ್ಮನ ಉಪಾಸನೆಯನ್ನು ಮಾಡ್ತೇವೆ. ಮಾಡೋದರಿಂದ ನಮ್ಮ ಉದ್ಧಾರವಾಗ್ತದೆ. ಆದರೆ ನಮಗೇನಾದರೂ ಮಿಥ್ಯಾಜ್ಞಾನ ಇತ್ತು, ತಪ್ಪು ತಿಳುವಳಿಕೆ ಇತ್ತು ಅಂದರೆ ಈ ಯಾವ ಅಧಿಷ್ಠಾನಗಳಲ್ಲಿ ನಾವು ಉಪಾಸನೆ ಮಾಡಿದರೂ ಅವರು ನಮಗೆ ಅನುಗ್ರಹ ಮಾಡೋದಿಲ್ಲ. ಅವರೆಲ್ಲರೂ ನಮಗೆ ಶಾಪ ಕೊಟ್ಟೆ ಕಳಿಸೋರು. ನೀವು ಅಗ್ನಿಯೊಳಗೆ ದೇವರನ್ನು ಉಪಾಸನೆ ಮಾಡಿರಿ, ಅಥವಾ ಸೂರ್ಯನೊಳಗೆ ಮಾಡಿರಿ, ಚಂದ್ರನೊಳಗೆ ಮಾಡಿರಿ, ನಕ್ಷತ್ರದೊಳಗೆ ಮಾಡಿರಿ, ನೀರಿನೊಳಗೆ ಮಾಡಿರಿ, ಎಲ್ಲೇ ಉಪಾಸನೆ ಮಾಡಿರಿ, ಭೇದಕೃತಃ. ಯಾರು ಮಿಥ್ಯಾಜ್ಞಾನಿಯಾಗಿದ್ದಾನೆ, ತಪ್ಪು ತಿಳುವಳಿಕೆ ಇದೆ, ಅವನಿಗೆ ಉದ್ಧಾರ ಇಲ್ಲ. ನಮಗೆ ಉದ್ಧಾರವಾಗಬೇಕು, ತಪ್ಪು ತಿಳುವಳಿಕೆ ಇಲ್ಲದೆ ನಾವು ಸೇವೆ ಮಾಡಿದರೆ ಮಾತ್ರ ಉದ್ಧಾರವಾಗಬೇಕು, ಇಲ್ಲದೆ ಇದ್ರೆ ಆಗೋದಿಲ್ಲ. ಆದರೆ ಅಲ್ಲಿ ಹೇಳಲಿಕ್ಕೆ ಯಾರು ಇರ್ತಾರೆ? ಅಲ್ಲಿ ದೇವರ ಪ್ರತಿಮೆ ಎದುರಿಗೆ ಹೋಗಿ ನಾವು ನಮಸ್ಕಾರ ಮಾಡುವಾಗ ನಮಗೆ ಅಹಂಕಾರ ಬರ್ತದೆ. ನಾನು ಸ್ವತಂತ್ರ ಅನ್ನೋ ಅಹಂಕಾರದಿಂದ ನಾನು ನಮಸ್ಕಾರ ಮಾಡ್ತೇನೆ ಅಂತ ಇಟ್ಕೊಟ್ರೆ, ಒಳಗಿದ್ದ ಪ್ರತಿಮೆಯೊಳಗಿದ್ದ ಪರಮಾತ್ಮ ಶಾಪ ಕೊಡ್ತಾನೆ, ನಮ್ಮನ್ನು ತಿರಸ್ಕಾರ ಮಾಡ್ತಾನೆ. ಯಾವುದೇ ದೇವತೆಗಳಾದರೂ ನಮಗೆ ಶಾಪ ಕೊಡ್ತಾರೆ. ಆದರೆ ನಿನಗೆ ತಿಳಿದದ್ದು ತಪ್ಪು ತಿಳಿದಿದಿ, ಇದು ಸರಿಯಲ್ಲ, ಹೀಗೆ ತಿಳ್ಕೊಬೇಡ, ಹೀಗೆ ತಿಳ್ಕೊಂಡ್ರೆ ನಿನಗೆ ಸರಿ ಆಗ್ತದೆ ಅಂತ ನಮ್ಮಲ್ಲಿರುವ ತಪ್ಪು ತಿಳುವಳಿಕೆಯನ್ನು ತಿದ್ದಿ ಹಾದಿಗೆ ಹಚ್ಚಿ ನಮಗೆ ಶಾಪ ಸಿಗದೇ ಇರೋ ಹಾಗೆ ಮಾಡಲಿಕ್ಕೆ ಒಬ್ರು ಯಾರಾದರೂ ಬೇಕಲ್ಲ, ಮೀಡಿಯೇಟರ್. ಅವರು ಯಾರು? ಅವರೇ ಜ್ಞಾನಿಗಳು, ಅವರೇ ಗುರುಗಳು. ಅದಕ್ಕಾಗಿ ಹೇಳಿದರು, ವಿಪಶ್ಚಿತೋಘ್ನಂತಿ ಮುಹೂರ್ತ ಸೇವೆಯ. ಜ್ಞಾನಿಗಳು ಮಹಾತ್ಮರು ಅವರ ಹತ್ರ ಸ್ವಲ್ಪ ಹೊತ್ತು ನಾವು ಇದ್ರೆ ಸಾಕು, ಅವರ ಸೇವಾ ಮಾಡಿದರೆ ಸಾಕು, ಅವರ ಅನುಗ್ರಹದಿಂದ ನಮಗೆ ಎಲ್ಲ ವಿಧವಾದ ಮಿಥ್ಯಾಜ್ಞಾನ ಹೋಗಿ, ಇದು ಶಾಸ್ತ್ರದ ಮರ್ಮ, ನೀನು ಹೀಗೆ ತಿಳಿಬೇಕು, ನೀನಿಂತಹ ಮನುಷ್ಯ, ನಿನ್ನ ಯೋಗ್ಯತೆ ಇಷ್ಟು, ದೇವರು ಅಂದರೆ ಇದು, ದೇವತೆಗಳು ವಾಯುದೇವರು ಇವರ ಮಹತ್ವ ಇಷ್ಟಿದೆ, ತಪ್ಪು ತಿಳುವಳಿಕೆ ಸರಿಯಲ್ಲ, ಅದರಿಂದ ನಿನಗೆ ಒಳ್ಳೆಯದಾಗುವುದಿಲ್ಲ ಅಂತ ಹೇಳಿ ಕಿವಿ ಹಿಂಡಿ ಹಾದಿಗೆ ತಂದು ಬಿಡ್ತಾರೆ ಅವರು. ಹೀಗಾಗಿ ಅನರ್ಥವಾಗುವುದಕ್ಕೆ ಅವಕಾಶ ಇರುವುದಿಲ್ಲ. ಆದರೆ ಜ್ಞಾನಿಗಳನ್ನು ಬಿಟ್ಟು ನಾವು ಬರೀ ಪ್ರತಿಮೆಗಳ, ಬರೀ ತೀರ್ಥಗಳ ಸೇವೆಯನ್ನು ಮಾಡ್ತೇವೆ ಅಂತಂದರೆ ನಮಗೆ ಅನೇಕ ಮಿಥ್ಯಾಜ್ಞಾನಗಳು ಒಳಗಿದ್ದಾಗ ಶರೆ ತುಂಬಿದ ಪಾತ್ರೆಯನ್ನು ಹೇಗೆ ಗಂಗೆಯೊಳಗೆ ಮುಳುಗಿಸಿ ಎದ್ರೆ ಏನು ಪ್ರಯೋಜನ ಇಲ್ಲ, ಅದರಂತೆ ಅನೇಕ ತಪ್ಪು ತಿಳುವಳಿಕೆಗಳನ್ನು ಮನಸ್ಸಿನೊಳಗೆ ಇಟ್ಟುಕೊಂಡು ನಾವು ಮುಳುಗಿದರೆ ಏನೂ ಪ್ರಯೋಜನ ಆಗುವುದಿಲ್ಲ. ಆ ತಪ್ಪು ತಿಳುವಳಿಕೆಗಳು ಹೋಗಬೇಕು. ಅದು ಹೋಗಬೇಕು ಅಂದರೆ ಗುರುಗಳ ಸಮಾಗಮವಾಗಬೇಕು ಅನ್ನೋದಕ್ಕೋಸ್ಕರವಾಗಿ ಗುರುಗಳಿಗೆ ಮಹತ್ವ ಬಹಳ ಇದೆ ಎಂಬುದಾಗಿ ಹೇಳ್ತಾರೆ. ಯಸ್ಯಾತ್ಮಬುದ್ಧಿ ಕುಣಪೇ ತ್ರಿಧಾತುಕೆ ಸ್ವಧೀಃ ಕಲತ್ರಾದಿಷು ಭೌಮ ಇಜ್ಯಧೀಹಿ ಯತ್ತೀರ್ಥಬುದ್ಧಿ ಬುದ್ಧಿಶ್ಚ ಜಲೇನ ಕರ್ಹಿಚಿಜ್ಜನೇಷ್ವಭಿಜ್ಞೇಷು ಸಯೇವ ಗೋಖರಃ. ಈ ದೇಹವೇ ಆತ್ಮ ಅಂತ ತಿಳಿದುಕೊಳ್ತಾನೆ. ತ್ರಿಧಾತುಕೆ ಕುಣಪೆ ಆತ್ಮಬುದ್ಧಿ ಕಲತ್ರಾದಿಷು ಸ್ವಧೀಹಿ. ದುಷ್ಟವಾದಂತಹ ಸ್ತ್ರೀಯರು, ದುಷ್ಟವಾದಂತಹ ಮಕ್ಕಳು, ದುಷ್ಟವಾದಂತಹ ಇನ್ನನೇಕ ವಿಧವಾದ ಜನರು, ಅವರ ಮೇಲೆ ಬಹಳ ಅಭಿಮಾನ ಮಾಡ್ತಾನೆ.
ಈ ಪ್ರತಿಮೆಗಳೇ ದೇವರು ಅಂತ ತಿಳಿತಾನೆ, ನೀರನ್ನೇ ತೀರ್ಥ ಅಂತ ಯಾರು ತಿಳಿತಾನೆ, ಇಂಥವರೆಲ್ಲರೂ ಕೂಡ ಅವರು ಕತ್ತೆಗಳಿದ್ದ ಹಾಗೆ, ಅವರು ಮನುಷ್ಯರೇ ಅಲ್ಲ ಅಂತ ಭಾಗವತ ಅರ್ಥಾತ್ ಕೃಷ್ಣ ಪರಮಾತ್ಮ ಬಹಳ ಜೋರಾಗಿ ನಿಂದೆ ಮಾಡ್ತಾನೆ. ಆದ್ದರಿಂದ ಇಂತಹ ಒಂದು ಅನರ್ಥ ನಮಗಾಗಬಾರದು ಅಂತಾದರೆ ನಾವೇನು ಮಾಡಬೇಕು ಅದನ್ನು ತಿಳಿಸ್ತಾರೆ. ಹಾಗಾದರೆ ದೇವತೆಗಳಿಗಿಂತಲೂ ಜ್ಞಾನಿಗಳನ್ನು ಗುರುಗಳನ್ನು ಮೇಲೆ ಕೂಡಿಸಿಬಿಟ್ನಲ್ಲ ಕೃಷ್ಣ ಅಂತ ಪ್ರಶ್ನೆ ಬರ್ತದೆ. ಅದಕ್ಕೆ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ. ದೇವತೆಗಳೇ ದೊಡ್ಡವರು, ಋಷಿಗಳು ಮುನಿಗಳು ಉಳಿದ ಸಾಧುಗಳೆಲ್ಲ ಸಣ್ಣವರು, ಇದರೊಳಗೇನು ಸಂದೇಹ ಇಲ್ಲ. ಹಾಗಾದರೆ ಯಾಕೆ ಇವರಿಗೆ ಮಹತ್ವ ಕೊಟ್ಟ ಕೃಷ್ಣ ಪರಮಾತ್ಮ? ಅದಕ್ಕೆ ಶ್ರೀಮದಾಚಾರ್ಯರು ಕಾರಣ ಕೊಡ್ತಾರೆ. ವಾಮನ ಪುರಾಣದ ವಚನವನ್ನು ಉದಾಹರಣೆ ಮಾಡ್ತಾರೆ. ಉತ್ತಮಾಹ ಅಪಿ ದೇವೇಶಾಹ ಅವರಾನ್ ವಿದುಷೋ ನೃಣಾಂ ಪೂಜಾಯೈ ಸಂಪ್ರಯಚ್ಛಂತಿ ಪರೋಕ್ಷತ್ವ ಪ್ರಿಯಾಯತಃ ತೇಷು ಸ್ಥಿತ್ವಾ ಸ್ವಯಂ ಪೂಜಾಂ ಗೃಹ್ಣಂತ್ಯನುಪಮಾಂ ಸದಾ ಜ್ಞಾನಾನಿ ಚ ಪ್ರಯಚ್ಛಂತಿ ತಸ್ಮಾದೇವಂ ವಿದಾ ಸದಾ ಪೂಜಿತಾಸ್ಯು ಸುರವರಾಹ ಸ ಬ್ರಹ್ಮಾಣಃ ಸ ಕೇಶವಾಹ ಇತಿ ವಾಮನೆ. ದೇವತೆಗಳದು ಒಂದು ಚಟ ಏನು? ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳದೆ ಕೆಲಸ ಮಾಡೋದು. ಪ್ರತ್ಯಕ್ಷ ಕಂಡು ಮಾತಾಡಿದರೂ ತಿಳಿಯದೇ ಇದ್ದಂತೆ ಮಾತಾಡೋದು, ಪ್ರತ್ಯಕ್ಷ ಕಾಣಿಸದೇನೇ ಇರೋದು, ಇದು ಅವರಿಗೆ ಬಹಳ ಸೇರುತ್ತದೆ. ಪರೋಕ್ಷ ಪ್ರಿಯಾಹ ಅಂತ ಅವರಿಗೆ ಹೆಸರು. ಪರೋಕ್ಷ ಅಂದರೆ ಕಾಣಿಸದೇ ಇರೋದು, ಕಾಣಿಸದೇ ಇರೋದೇನೆ ಅವರಿಗೆ ಸೇರ್ತದೆ. ಎಲ್ಲರಿಗೂ ಕಾಣಿಸಿಕೊಂಡು ಓಡಾಡಿದರೆ ಮಹತ್ವ ಹೋಗ್ತದೆ ಅಂತಂತಾರೆ ಅವರು. ಕಾಣಿಸೋದೇ ಇಲ್ಲ ಯಾರಿಗೂ. ಹೀಗಾಗಿ ತಮ್ಮನ್ನೇ ಪೂಜೆ ಮಾಡಬೇಕಾಗಿದ್ದರೂ ಕೂಡ ಜ್ಞಾನಿಗಳನ್ನು ಪೂಜೆ ಮಾಡಿ ಸಾಕು. ನಿಮ್ಮ ಕಣ್ಣಿನ ಎದುರಿಗೆ ಯಾವ ಜ್ಞಾನಿಗಳು ಕಾಣಿಸ್ತಾರೆ, ಶಾಸ್ತ್ರಜ್ಞರು ಕಾಣಿಸ್ತಾರೆ, ಅವರನ್ನು ಪೂಜೆ ಮಾಡಿ, ನಮ್ಮನ್ನು ಪೂಜೆ ಮಾಡಿದಂತೇನೆ. ನಾವೇ ಪೂಜೆಯನ್ನು ತೆಗೆದುಕೊಳ್ಳುವವರು, ವಾಯುದೇವರೇ ಪೂಜೆಯನ್ನು ತೆಗೆದುಕೊಳ್ಳುವವರು, ಪರಮಾತ್ಮನೇ ತೆಗೆದುಕೊಳ್ಳುವವ. ಆದರೆ ನೇರವಾಗಿ ನಿಮ್ಮ ಎದುರಿಗೆ ಬಂದು ಪೂಜೆಯನ್ನು ಅವರು ಸ್ವೀಕಾರ ಮಾಡುವುದಿಲ್ಲ. ಜ್ಞಾನಿಗಳಿಗೆ ಪೂಜೆ ಮಾಡಿ, ಒಳಗಿದ್ದು ನಾವು ಪೂಜೆಯನ್ನು ಸ್ವೀಕಾರ ಮಾಡಿ ನಿಮಗೆ ಅನುಗ್ರಹ ಮಾಡುತ್ತೇವೆ ಅನ್ನೋದಕ್ಕಾಗಿ ಅವರು ಜ್ಞಾನಿಗಳನ್ನು ಕಳಿಸಿರ್ತಾರಂತೆ. ಆದ್ದರಿಂದ ಜ್ಞಾನಿಗಳಿಗೆ ಮಹತ್ವವನ್ನು ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆಯೇ ಹೊರತು ಇದರರ್ಥ ದೇವತೆಗಳಿಗಿಂತಲೂ ಇವರೇ ಉತ್ತಮರು ಎಂಬುದಾಗಿ ತಿಳಿಯಬಾರದು ಅಂತ ಶ್ರೀಮದಾಚಾರ್ಯರು ಇಲ್ಲಿ ನಿರ್ಣಯವನ್ನು ಕೊಡ್ತಾರೆ. ಹೀಗೆ ಕೃಷ್ಣ ಪರಮಾತ್ಮ ಆ ಋಷಿಗಳನ್ನು ಕುರಿತು ಹೇಳ್ತಾನೆ, ನಿಮ್ಮ ಉಪದೇಶದಿಂದ ಎಲ್ಲ ತಪ್ಪು ತಿಳುವಳಿಕೆಗಳನ್ನು ಕಳೆದುಕೊಂಡು ನಾನು ಸ್ವತಂತ್ರ, ದೇವರು ಸ್ವತಂತ್ರ, ಅವನು ಸರ್ವತ್ರ ವ್ಯಾಪ್ತ, ಅವನೇ ಎಲ್ಲವನ್ನು ಮಾಡಿಸ್ತಾನೆ, ನಾನವನ ಅಧೀನ, ದೇವತೆಗಳ ತಾರತಮ್ಯ ಇದನ್ನೆಲ್ಲ ಚೆನ್ನಾಗಿ ತಿಳಿದುಕೊಂಡು ಯಾರು ಈ ಎಲ್ಲ ತೀರ್ಥಗಳ ಪ್ರತಿಮೆಗಳ ಸೇವೆ ಮಾಡ್ತಾರೆ ಅವರಿಗೆ ಒಳ್ಳೆಯದಾಗ್ತದೆ, ಇಲ್ಲದಿದ್ದರೆ ಒಳ್ಳೆಯದಾಗೋದಿಲ್ಲ. ಅದಕ್ಕೆ ಮೂಲ ಕಾರಣರಾದವರು ನೀವು, ಆದ್ದರಿಂದ ನಿಮ್ಮ ಮಹತ್ವ ಬಹಳ ಇದೆ ಅಂತ ಕೃಷ್ಣ ಪರಮಾತ್ಮ ಹೊಗಳ್ತಾನೆ. ಆ ರೀತಿಯಾಗಿ ತಿಳಿದ ಮೇಲೆ ಇದರಿಂದ ಇದನ್ನು ಬರೇ ಪುರಾಣ ಚೆನ್ನಾಗಿ ಆಯಿತು ಅಥವಾ ಏನೋ ಕಥೆ ಬರಲಿಲ್ಲ, ಇದೇನೋ ಯಾರ್ದೋ ಹೊಗಳಿದ ಹಾಗಾಯಿತು ಬರೀ ಅಂತ ನೀವು ಅಂದ್ಕೊಂಡು ಎದ್ದು ಹೋಗಬೇಡ್ರಿ. ಇಷ್ಟು ಕೇಳಿದ್ದಕ್ಕೆ ಒಂದು ಸ್ವಲ್ಪ ಆದರೂ ನಮ್ಮೊಳಗೆ ಬದಲಾವಣೆ ಆಗಬೇಕು. ಪೂರ್ಣ ಮಟ್ಟದೊಳಗೆ ನಮ್ಮನ್ನು ಮನುಷ್ಯ ಅಂತ ದೇವರು ಇನ್ನೊಂದು 4 ಜನ್ಮ ಹೋದ್ಮೇಲೆ ಕಲೀರಿಬೇಕಾದ್ರೆ, ಆದರೆ ಅಂತೂ ಪೂರ್ಣ ಕತ್ತಿ ಅಂತಾದರೂ ನಮ್ಮನ್ನು ಕರೆಯೋದು ಬೇಡ. ದೇವರು ಉಳಿದವರು ಕರೀಲಿ, ಬೇಕಾದ ಕರೀಲಿ. ದೇವರು ಅಂತೂ ಒಂಚೂರು ಮೇಲ್ಮಟ್ಟಕ್ಕೆ ಬಂದಿದ್ದಾನೆ ಅನ್ನೋ ಹಾಗೆ ದೇವರ ಮನಸ್ಸಿಗೆ ಬರೋ ಹಾಗೆ ನಮಗಾಗಬೇಕು. ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕಷ್ಟೇ, ಬೇರೆ ಏನಿಲ್ಲ. 50, 60, 70, 80 ವರ್ಷ ಆದರೂ ಮನುಷ್ಯ ಒಂದು ಸ್ವಲ್ಪ ಆದರೂ ಯಾಕೆ ಇದನ್ನು ಮಾಡಬೇಕು ಹೇಳಪ್ಪ, ನನಗಿದು ಪ್ರಾಮಾಣಿಕವಾಗಿ ಅನುಷ್ಠಾನ ಮಾಡಬೇಕು ಅಂತಿದೆ ಅಂತ ಒಬ್ಬರೆದುರಿಗೆ ಹೋಗಿ ಕೂತು ಕೇಳಿರ್ತಾನೆ ಹೇಳ್ರಿ. ಹಾಗೇ ಕಾಲ ಕಳೀತಾನೆ, ಒಂದು ದಿವಸ ಸತ್ತು ಹೋಗ್ತಾನೆ. ಸುತ್ತಲೂ 1000 ಜನ ಜ್ಞಾನಿಗಳಿರ್ತಾರೆ, ಪ್ರವಚನ ಹೇಳುವವರು ಇರ್ತಾರೆ, ಪಾಠ ಹೇಳುವವರು ಇರ್ತಾರೆ, ಪುರಾಣ ಹೇಳುವವರು ಇರ್ತಾರೆ, ಶಾಸ್ತ್ರ ಹೇಳುವವರು ಇರ್ತಾರೆ. ನಾನೇನು ಮಾಡಬೇಕು, ನನ್ನ ಜೀವನದೊಳಗೆ ನಾನೇನು ಅನುಷ್ಠಾನ ಮಾಡಬೇಕು, ಏನು ಅನುಸಂಧಾನ ಮಾಡಬೇಕು, ಇದನ್ನು ನನಗೆ ಹೇಳ್ರಿ, ಇದನ್ನು ನನಗೆ ತಿಳಿಸಿಕೊಡ್ರಿ ಅಂತ ಕೂತು ಕೇಳಿ ತಾನು ಅನುಷ್ಠಾನ ಮಾಡಬೇಕು. ನನಗೆ ರೋಗ ಆಗಿದೆ, ರೋಗ ಆಗಿದೆ ಅಂದರೆ ಔಷಧಿ ಹೇಗೆ ತಗೊಳ್ಬೇಕು, ಎಷ್ಟು ಡೋಸ್ ತೊಗೋಬೇಕು, 10-10 ಸಲ ಕೇಳ್ತಾನೆ. ಒಂದು ಸಲ ಎರಡು ಸಲ ತೊಗೊಂಡ್ರೆ ಸಾಕಲ್ಲ, ಅರ್ಧ ತೊಗೊಂಡ್ರೆ ನಡೀತದೇನು, ಎಷ್ಟು ನೀರು ಕುಡಿಬೇಕ್ರಿ, ಇಷ್ಟು ಹೌದಿಲ್ಲ. 50 ಸಲ ಕೇಳಿಕೊಂಡು ಬಂದು ಒಂದು ಅರ್ಧ ಜ್ವರ ಇವ ಕಡಿಮೆ ಮಾಡ್ಕೋತಾನೆ. ಅನಾದಿ ಕಾಲದಿಂದ ಮೈಯೊಳಗೆ ಜ್ವರ ಅದ, ಮೈಯೊಳಗೆ ಕ್ಯಾನ್ಸರ್ ಅದ, ಮೈಯೊಳಗೆ ಎಲ್ಲ ರೋಗನೂ ಅವ. ಸಂಸಾರದ ರೋಗದ ಮೇಲೆ ಇನ್ಯಾವ ರೋಗ ಅದು? ನಾನು ಸ್ವತಂತ್ರ, ನಾನು ನನಗೆ ಸಮಾನರಿಲ್ಲ ಅನ್ನುವ ದುರ್ಭಾವನೆ, ಕಾಮಕ್ರೋಧ ಲೋಭ ಮೋಹ ಮದ ಮತ್ಸರಗಳು, ಇವು ಎಲ್ಲ ರೋಗದ ಮೇಲಿನ ರೋಗಗಳವು. ಅಂತಹ ಸಾವಿರಾರು ಪಾಪಗಳೆಂಬಂತಹ ರೋಗಗಳು ಮೈತುಂಬ ತುಂಬಿಕೊಂಡು ಕೊಳಿತಾ ಇದ್ದಾನೆ ಮನುಷ್ಯ. ಆ ರೋಗಗಳನ್ನು ಕಳ್ಕೊಳ್ಳೋದಕ್ಕೆ ನಾ ಏನು ಮಾಡಬೇಕು ಅಂತ ಸುಮ್ಮನೆ ಹಂಗೆ ಹರಟಿ ಕೇಳ್ದಂಗೆ ಕೇಳಿ, ಏನು ಅಡ್ಡಿ ಇಲ್ಲ, ಚಂದ ಹೇಳಿದ್ರಿ ಬಿಡ್ರಿ, ಅಡ್ಡಿ ಇಲ್ಲ ಅಂತ ಇಷ್ಟು ಹೇಳಿ ಹೋಗ್ತಾನಷ್ಟೇ. ಅದರಿಂದ ಇವಂದೇನು ಉದ್ಧಾರ ಆಗೋದಿದೆ? ನಾ ಏನು ಮಾಡ್ಬೇಕು ಹೇಳ್ರಿ ಅಂತ ಪ್ರಾಮಾಣಿಕವಾಗಿ ಕೇಳಿ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡುವ ಜನ ಇಲ್ಲ ಅಂತಲ್ಲ, ಬಹಳ ವಿರಳ ಇದ್ದಾರೆ. ಆ ಪ್ರಯತ್ನ ನಮ್ಮಲ್ಲಿ ಬರಬೇಕು. ಅದನ್ನು ಕೃಷ್ಣ ಪರಮಾತ್ಮ ಇಲ್ಲಿ ತಿಳಿಸ್ತಾ ಇದ್ದಾನೆ. ಅದು ಆ ಬರೇ ಕಲ್ಲು ಮಣ್ಣಿನ ಎದುರಿಗೆ ಹೋಗಿ ನಾವು ನಿಂತು ಗಲ್ಲ ಬಡ್ಕೊಂಡ್ರೆ ಆಗುವುದಿಲ್ಲ. ಅದರ ಹತ್ರ ಹೋಗಬೇಕಾದ್ರೆ ಈ ತಯಾರಿಯಿಂದ ಹೋಗಬೇಕು. ಅದು ಜ್ಞಾನಿಗಳಲ್ಲಿ ಆ ತಯಾರಿ ಮಾಡಿಕೊಳ್ಬೇಕು ನಾವು. ಅದನ್ನು ಕೃಷ್ಣ ಪರಮಾತ್ಮ ಇಲ್ಲಿ ನಮಗೆ ಹೇಳ್ತಾನೆ. ಆ ರೀತಿಯಾಗಿ ಅವರನ್ನು ಸ್ತೋತ್ರ ಮಾಡಿದ. ಮುಂದೆ ವಸುದೇವ ಅವರಿಗೆಲ್ಲ ಪ್ರಶ್ನೆ ಕೇಳ್ತಾನೆ, ನಮ್ಮ ಕರ್ಮಗಳನ್ನು ನಾವು ಕಳೆದುಕೊಳ್ಳಬೇಕಾದರೆ, ಉದ್ಧಾರ ಮಾಡಿಕೊಳ್ಳಬೇಕಾದರೆ ಏನು ಮಾಡಬೇಕು ಹೇಳ್ರಿ ಅಂತ. ನಾರದರಂತಾರೆ, ಮಹಾರಾಯ, ಕೃಷ್ಣ ಸ್ತೋತ್ರ ಮಾಡಿದ್ದು ಕೇಳಿ ನೀ ಖರೆ ತಿಳ್ಕೊಂಡ್ಬಿಟ್ಟೇನು? ನಾವು ಜ್ಞಾನಿಗಳ ಉಪದೇಶದಿಂದ ಉದ್ಧಾರ ಇದು ಖರೆ. ಯಾವಾಗ ದೇವರ ಎದುರಿಗೆ ಇಲ್ಲದೇ ಇದ್ದಾಗ. ಬಾಜೂಕ್ 3 ಮಂದಿ ಕೂತಾರೆ, ಪರಶುರಾಮ ದೇವರು, ವೇದವ್ಯಾಸ ದೇವರು, ಕೃಷ್ಣ. ಅವರೆದುರಿಗೆ ನಮ್ಮನ್ನು ಯಾಕೆ ಮಾತಾಡಿಸ್ತಿದ್ದೀ, ಅವ್ರನ್ನೇ ಕೇಳು, ಅವರು ಹೇಳ್ತಾರೆ ಅಂತ. ಆದರೂ ವಸುದೇವನ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ. ಯಚ್ಶ್ರದ್ಧೆಯ ಯಜೇದ್ವಿಷ್ಣುಂ ಸರ್ವಯಜ್ಞೇಶ್ವರಂ ಮಖೈಹಿ. ನಿಷ್ಕಾಮವಾದಂತಹ ಭಕ್ತಿಯಿಂದ, ಏನೂ ಅಪೇಕ್ಷೆ ಇಲ್ಲದೆ ವೇದೋಕ್ತವಾದ ಕರ್ಮಗಳಿಂದ ಪರಮಾತ್ಮನ ಪ್ರೀತ್ಯರ್ಥವಾಗಿ ನಾವು ಯಜ್ಞಯಾಗಾದಿಗಳನ್ನು ಮಾಡಿದರೆ ಅದರಿಂದ ನಮ್ಮ ಪಾಪಗಳೆಲ್ಲ ದೂರವಾಗ್ತವೆ ಅಂತ ಅವರು ಹೇಳ್ತಾರೆ. ಹಾಗಾದರೆ ಮಾಡಿಸ್ರಿ ಅಂತಾನೆ. ಋಷಿಗಳು ಶ್ರೇಷ್ಠವಾದಂತಹ ಉತ್ತಮ ಕಲ್ಪಗಳಿಂದ ಯಜ್ಞಗಳನ್ನು ವಸುದೇವನಿಂದ ಅಲ್ಲೇ ಮಾಡಿಸ್ತಾರೆ. ಎಲ್ಲ ಋಷಿಗಳು ಸೇರಿ ಉತ್ತಮ ಯಜ್ಞವನ್ನು ಮಾಡಿಸ್ತಾರೆ. ಅವರೆಲ್ಲರಿಗೆ ಯಥೇಚ್ಛವಾದ ದಕ್ಷಿಣೆಗಳನ್ನು ಕೊಟ್ಟು ಯಜ್ಞವನ್ನು ಅಲ್ಲೇ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಅನ್ಬೇಕಲ್ಲ, ಸುಮ್ಮನೆ ಕಣ್ಣು ಮುಚ್ಚಿ ಕೃಷ್ಣಾರ್ಪಣಮಸ್ತು ಅನ್ನೋದಲ್ಲ, ಕಣ್ಣು ತೆಗೆದು ಕೃಷ್ಣಾರ್ಪಣಮಸ್ತು ಅಂದ. ಎದುರಿಗೆ ಕೂತಿದ್ದ ಕೃಷ್ಣ, ಕೃಷ್ಣ ಇದ್ದ. ವೇದವ್ಯಾಸಾರ್ಪಣಮಸ್ತು, ಪರಶುರಾಮಾರ್ಪಣಮಸ್ತು, ಅಗ್ನ್ಯಂತರ್ಗತ ಹರಣೀಪತಿ ಪರಶುರಾಮನನ್ನು ಆವಾಹನ ಮಾಡಿ ಅಗ್ನಿಯೊಳಗೆ ತರಬೇಕು. ತರೋದೇನೋ ತಂದರು ಅಗ್ನಿಯೊಳಗೆ, ಆದರೆ ಎದುರಿಗೆ ಪರಶುರಾಮ ದೇವರು ಧಗಧಗ ಅಂತ ಉರಿಯುವ ಅಗ್ನಿಗಿಂತಲೂ ಪ್ರಕಾಶಮಾನರಾಗಿ ಎದುರಿಗೆ ಇದ್ದಾರೆ, ವೇದವ್ಯಾಸ ದೇವರಿದ್ದಾರೆ. ಅಂತಹ ಯಜ್ಞವನ್ನು ಅಲ್ಲಿ ಸಮರ್ಪಣೆ ಮಾಡಿದ್ದಾರೆ. ಈ ರೀತಿಯಾಗಿ ಕೃಷ್ಣ ಪರಮಾತ್ಮ ವಸುದೇವನಿಂದ ಯಜ್ಞವನ್ನು ಮಾಡಿಸಿ ಋಷಿಗಳಿಗೆಲ್ಲ ಒಂದು ವಿಶೇಷವಾದ ಗೌರವವನ್ನು ತೋರಿಸಿ ಯಾವ ರೀತಿಯಾಗಿ ಸಜ್ಜನರಿಗೆ ಗೌರವ ಕೊಡಬೇಕು ಈ ಪಾಠವನ್ನು ಕಳಿಸಿಕೊಟ್ಟಿದ್ದಾನೆ. ಮುಂದೆ ನಂದ ಯಶೋಧ ಎಷ್ಟೋ ದಿವಸ ಅಲ್ಲಿದ್ದಾರೆ. ಇವತ್ತು ಹೋಗಿ ಬರ್ತೇವೆ ಅಂತ ಬಾಗಿಲ ತನಕ ಹೋಗಬೇಕು, ಇನ್ನೊಂದು ದಿವಸ ಇರ್ರಿ ಅಂತ ಅನ್ಬೇಕಂತೆ. ಮತ್ತೆ ಹೀಗೆ 3 ತಿಂಗಳು ಹೋಗಿದಂತೆ, 2 ದಿವಸ ಅಲ್ಲ, 3 ದಿವಸ ಅಲ್ಲ, 3 ತಿಂಗಳು. ಅದ್ಯಶ್ವಃ ಇತಿ ಮಾಸಾಂ ಸ್ತ್ರೀನ್ ಯದುಭಿರ್ ಮಾನಿತೋ ವಸತ್. ಆ ನಂದನನ್ನು ಬಿಡಲಿಕ್ಕೆ ಇವರಿಗೆ ಆಗ್ತಾ ಇಲ್ಲ. ಕೊನೆಗೂ ಅವನು ಹೋಗಿದ್ದಾನೆ. ಮುಂದೆ ಕೃಷ್ಣ ಪರಮಾತ್ಮ ಬೇಕಾದಷ್ಟು ಅದ್ಭುತವಾದ ವೈಭವಗಳನ್ನೆಲ್ಲ ತೋರಿಸಿದ್ದ. ದೇವಕಿ ಅಂತಾಳೆ, ಎಲ್ಲರಿಗೂ ನೀನು ಉದ್ಧಾರ ಮಾಡಿದಿ, ಸಾಂದೀಪಿನಿ ಋಷಿಗಳ ಮಗ ಸತ್ತಿದ್ದ ತಂದು ಕೊಟ್ಟು ಎಲ್ಲ ಮಾಡಿದಿ, ನಿನ್ನ ಸ್ವತಃ 6 ಜನ ಅಣ್ಣಂದ್ರೆ ಸತ್ರಲ್ಲ ನನ್ನ ಮಕ್ಕಳು, ಅವ್ರನ್ನ ನನಗೆ ನೋಡಬೇಕು ಅಂತ ಅಪೇಕ್ಷೆಯಾಗಿದೆ, ಕರ್ಕೊಂಡು ಬಾ ಅಂತ ಹೇಳಿದಾಗ ಕೃಷ್ಣ ಪರಮಾತ್ಮ ಸೀದಾ ರಸಾತಲಕ್ಕೆ ಹೋಗ್ತಾನೆ. ಯಾಕೆಂದರೆ ಅವರೆಲ್ಲ ಕಾಲನೇಮಿಯ ಮಕ್ಕಳು. ನಿಮಗೆ ಕಥೆ ಮೊದಲನೇ ದಿವಸ ಹೇಳಿದ್ದೆ, ಅವರೆಲ್ಲ ಕಾಲನೇಮಿಯ ಮಕ್ಕಳು, ಬ್ರಹ್ಮದೇವರ ವರದಿಂದ ಅವಧ್ಯರಾಗಬೇಕು ಅಂತ ಹೇಳಿ ವರ ಪಡೆದವರು. ಹಿರಣ್ಯಕಶಿಪು ಶಾಪ ಕೊಟ್ಟಿದ್ದ, ನಿಮ್ಮ ಅಪ್ಪನಿಂದೇ ನೀವು ಸಾಯಿರಿ ಅಂತ. ಹೀಗಾಗಿ ಕಾಲನೇಮಿಯ ಅವತಾರನಾದ ಕಂಸನಿಂದ ಸತ್ತರೂ ಕೂಡ ತಮ್ಮ ಮೂಲ ದೇಹ ಅದು ಹಾಗೇ ಇತ್ತು. ಅದು ಕಾಲನೇಮಿಯಿಂದ ಹುಟ್ಟಿದ ದೇಹ, ಅದು ಗುಹೆಯೊಳಗಿತ್ತು. ಅಲ್ಲಿ ಹೋಗಿ ಮತ್ತೆ ಇವರು ಬದುಕಿ ಜೀವಂತರಾಗಿ ಓಡಾಡ್ತಾ ಇದ್ರು, ಬಲಿಯ ಆಳ್ವಿಕೆಯೊಳಗೆ ಇದ್ದರು. ಬಲಿರಾಜನಿಗೆ ಹೋಗಿ ಕೃಷ್ಣ ಪರಮಾತ್ಮ ಅವನಿಂದ ಪೂಜೆಯನ್ನು ಸ್ವೀಕಾರ ಮಾಡಿ ಆ ಎಲ್ಲ ಮಕ್ಕಳನ್ನು ಕರೆದುಕೊಂಡು ಬಂದು ಮತ್ತೆ ದೇವಕಿಗೆ ತೋರಿಸ್ತಾನೆ. ದೇವಕಿ ಆಗ ಪುನಃ ಸ್ತನ್ಯಪಾನ ಮಾಡಿಸ್ತಾಳೆ. ಆವಾಗ ಹಾಲು ಕುಡಿಸಿದ್ಲೋ ಕುಡಿಸಿದ್ದಿಲ್ವೋ, ಆಗ ಪುನಃ ಹಾಲನ್ನು ಕುಡಿಸಿ ಅವರೆಲ್ಲರನ್ನೂ ಆಟ ಆಡಿಸಿ ಸಂತೋಷ ಪಡ್ತಾಳೆ, ನೋಡಿ ಮುದ್ದಾಡ್ತಾಳೆ. ಆದರೆ ಅವರಿಗೆ ಅಲ್ಲಿ ಇರಲಿಕ್ಕೆ ಪರಮಾತ್ಮ ಕೊಡೋದಿಲ್ಲ. ಆಯ್ತಲ್ಲ, ನಿನಗೆ ಮಕ್ಕಳನ್ನು ನೋಡಿದ್ದಾಯ್ತಲ್ಲ, ಅವರೆಲ್ಲ ಮರೀಚಿ ಋಷಿಗಳ ಮಕ್ಕಳು, ದೇವಲರ ಶಾಪದಿಂದ ಅವರಿಗೆ ಈ ಅನರ್ಥವಾಗಿತ್ತು, ಇನ್ನು ಮೇಲೆ ಅವರಿಗೆ ಉದ್ಧಾರವಾಗ್ತದೆ, ಅವರು ತಮ್ಮ ತಮ್ಮ ಲೋಕಕ್ಕೆ ಹೋಗ್ತಾರೆ ಅಂತ ಅವರನ್ನು ಆಕಾಶ ಮಾರ್ಗದಿಂದ ಪರಮಾತ್ಮ ಕೊಟ್ಟು ಕಳಿಸಿಬಿಟ್ಟಿದ್ದಾನೆ. ಭಾಗವತದಲ್ಲಿ ಕಾರಣ ಹೇಳ್ತಾರೆ ಅಲ್ರಿ, ಮತ್ತು ದೇವಲರ ಶಾಪ ಇತ್ತು ಮತ್ತು ಅವರು ಉದ್ಧಾರ ಯಾಕೆ ಮಾಡಿದ ಕೃಷ್ಣ ಅಂದರೆ ಅದಕ್ಕೆ ಉತ್ತರ ಕೊಡ್ತಾರೆ. ಪೀತ್ವಾಮೃತಂ ಪಯಸ್ತಸ್ಯಾಹ ಪೀತಶೇಷಂ ಗದಾಭೃತಃ ನಾರಾಯಣಾಂಗ ಸಂಸ್ಪರ್ಶ ಪ್ರತಿಲಬ್ಧಾತ್ಮದರ್ಶನ. ನೈವೇದ್ಯ ಕುಡಿದ್ರಿ ಅವರು. ದೇವರು ಯಾವ ದೇವಕಿಯ ಸ್ತನ್ಯಪಾನ ಮಾಡಿ ಅದನ್ನು ಉಚ್ಛಿಷ್ಟ ಮಾಡಿದ್ದ, ಅಂತಹ ಸ್ತನ್ಯಪಾನವನ್ನು ಮಾಡಿದ್ದರ ಪ್ರಭಾವ ದೇವರ ಎದುರಿಗೆ ನೈವೇದ್ಯ ಇಟ್ಟು ನಮ್ಮ ಕೈಯಲ್ಲಿ ನೀರು ಗೊಜ್ಜಿದ್ದನ್ನು ತಿಂದ್ರೇನೆ ಪುಣ್ಯ ಬರ್ತದೆ ಅಂತಂತಾರೆ. ಅಂಥದ್ದು ದೇವರೇ ಬಾಯಿ ಹಚ್ಚಿ ಕುಡಿದಂತಹ ಶೇಷವನ್ನು ಸ್ತನ್ಯಪಾನವನ್ನು ಮಾಡಿದ ಮಹಾಭಾಗ್ಯ ಅವರಿಗೆ. ಜೊತೆಗೆ ಪರಮಾತ್ಮ ತಮ್ಮ ಅಮೃತಹಸ್ತವನ್ನು ಅವರೆಲ್ಲರ ತಲೆಯ ಮೇಲಿಟ್ಟು ಉತ್ತಮ ಜ್ಞಾನೋದಯವಾಗುವಂತೆ ಮಾಡಿ ಅವರು ಮಾಡಿದ ಪಾಪಗಳನ್ನೆಲ್ಲ ಕಳೆದು ಅವರಿಗೆ ಸದ್ಗತಿಯನ್ನು ಕೊಟ್ಟಿದ್ದಾನೆ. ಯದ್ಯಪಿ ಬ್ರಹ್ಮದೇವರು ಈ ದೇಹ ಅವಧ್ಯವಾಗಬೇಕು ಅಂತ ಕೊಟ್ಟಿದ್ದರು, ತನ್ನ ವಿಶಿಷ್ಟವಾದ ಸಂಕಲ್ಪದಿಂದ ಬ್ರಹ್ಮದೇವರ ವರವನ್ನು ಮೀರಿ ಪರಮಾತ್ಮ ಅವರನ್ನು ಉದ್ಧಾರ ಮಾಡಿದ್ದಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.